Hi friends, welcome to my YouTube channel. Friends, ಇವತ್ತು ನಾನು ನನ್ನ ನೈಟ್ ರೊಟೀನ್ ಹೇಗಿರುತ್ತೆ, ಕಿಚನ್ ಕ್ಲೀನ್ ಮಾಡೋದು ಅಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ.
ಇದು ನಾವು ಡೈಲಿ ರೊಟೀನಲ್ಲಿ ಅಭ್ಯಾಸ ಮಾಡಿಕೊಂಡ್ರೆ ಮನೇನ ತುಂಬಾ ನೀಟಾಗಿ ಇಟ್ಕೋಬೋದು. ವಿಡಿಯೋ ಇಷ್ಟ ಆದರೆ ಪ್ಲೀಸ್.
ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ನಾವು ಕಿಚನ್ನಲ್ಲಿ ನೈಟ್ ಮಲ್ಗೋಕ್ಕೆ ಮುಂಚೆ ಎಲ್ಲ ಕೆಲಸ ಈ ಥರ ಮಾಡ್ಕೊಳೋದ್ರಿಂದ ಕಿಚನ್ನು ನೋಡೋಕ್ಕೆ ತುಂಬ ಸುಂದರವಾಗಿ ಕಾಣುತ್ತೆ. ಹಾಗೆ ಕಾಕ್ರೋಚ್ಗಳು ಮತ್ತು ಇರುವೆ ಅವುಗಳಿಂದ ವಿಮುಕ್ತಿ ಪಡಿಬೋದು ಫ್ರೆಂಡ್ಸ್. ನಾವು ಅವತ್ತಿನ ಕೆಲಸ ಅವತ್ತು ನೈಟ್ ಕ್ಲಿಯರ್ ಮಾಡ್ಕೊಂಬಿಟ್ರೆ ನಮ್ಗೆ ಫ್ರೆಶ್ಶಾಗಿ ಎದ್ದು ಬೆಳಗ್ಗೆ ನಾವು ಅಡುಗೆ ಮಾಡ್ಕೊಳೋಕ್ಕೆ ಅನುಕೂಲ, ನಮ್ಗೆ ಫ್ರೆಶ್ ಮೈಂಡ್ ಇರುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ನೈಟು ಅಡುಗೆ ಎಲ್ಲ ಮಾಡಿದ್ಮೇಲೆ ನೋಡಿ ಕಿಚನ್ ಈ ರೀತಿ ಇದೆ, ನೋಡ್ತಾ ಇರ್ಬೋದು, ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಕಿಚನ್ ಎಲ್ಲ ನೀ ಎಲ್ಲ ತಿಂದಿರೋ ಪಾತ್ರೆಗಳೆಲ್ಲ ಅಲ್ಲೇ ಇದೆ, ಎಲ್ಲರದ್ದು ಊಟ ಆಯಿತು. ನೋಡಿ ಇವಾಗ ಇದು ಕಿಚನ್ನ ನಾವು ಕ್ಲೀನ್ ಮಾಡ್ಕೋಬೇಕು. ನೋಡಿ ಇವಾಗ ಫಸ್ಟ್ ಟಿಪ್ಪು, ನಾವು ಊಟ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ನೋಡ್ತಾ ಇರ್ಬೋದು ಕಿಚನ್ ಯಾವ ರೀತಿ ಇದೆ ಅಂತ. ಎಲ್ಲಿಂದ ಅಲ್ಲಲ್ಲೇ ಇಟ್ಬಿಟ್ಟಿರ್ತೀವಲ್ವ. ನೋಡಿ ನಾನು ಒಂದೊಂದೇ ಫಸ್ಟು ತೊಳೆಯೋ ಪಾತ್ರೆಗಳನ್ನೆಲ್ಲ ಫಸ್ಟು ಸಿಂಕಿಗೆ ಹಾಕ್ಕೊತಾ ಇದ್ದೀನಿ. ನಾವು ಯಾವುದು ಊಟ ಎಲ್ಲ ಮಾಡಿ ಮುಗಿಸಿದ್ಮೇಲೆ ತಟ್ಟೆಗಳೆಲ್ಲ ಅಲ್ಲಲ್ಲೇ ಇಟ್ಟಿರ್ತೀವಲ್ಲ, ಅದನ್ನು ಸಾಂಬಾರು ಕುಕ್ಕರು ಅದೆಲ್ಲ ಇರುತ್ತಲ್ವ ಸಾಂಬಾರ್ದು, ಅದೆಲ್ಲ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಅದನ್ನು ಸಮೇತ ನೀಟಾಗಿ ತೊಳ್ಕೊಂಬಿಡ್ಬೇಕು ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಫ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ನಮ್ಮ ಕುಕ್ಕರ್ ತೊಳೆಯೋ ಅವಶ್ಯಕತೆ ಇರಲ್ಲ. ನೀಟಾಗಿ ಎಲ್ಲ ಯಾವ್ದು ಯೂಸ್ ಮಾಡಿರ್ತೀವೋ ಅದನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಬೇಕಾದರೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊಬೋದು ನಾವು. ನೋಡಿ ನಾನು ಫಸ್ಟೆಲ್ಲ ಸ್ಟವ್ ಮೇಲೆ ಇರೋವಂಥ ಸ್ಟ್ಯಾಂಡ್ಸು ಎಲ್ಲ ಪಾತ್ರೆಗಳನ್ನೆಲ್ಲ ಸಿಂಕಲ್ಲಿ ಹಾಕಿದ್ದೀನಿ. ಹಾಕ್ಕೊಂಡು ಸ ಒಂದು ಸ್ಕ್ರಬ್ಬರ್ ಸಹಾಯದಿಂದ ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ನಾನು ಸ್ಟವ್ ಎಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಫಸ್ಟು ಒರೆಸ್ಕೊಂಡು ಒಂದು ತ್ಯಾವದ ಬಟ್ಟೆ ತೊಗೊಂಡು ನೀಟಾಗಿರೋವಂಥ ಒಂದು ತ್ಯಾವ ಮಾಡಿಕೊಂಡು ಬಟ್ಟೆನ ನೋಡಿ ಒರೆಸ್ಕೊಂಬಿಡ್ಬೇಕು. ಫಸ್ಟು ಸ್ಟವ್ ಕ್ಲೀನ್ ಮಾಡ್ಕೊಬೇಕು ಫ್ರೆಂಡ್ಸ್. ಜಿಡ್ಡು ಅದೆಲ್ಲ ಇರುತ್ತಲ್ವ, ಫಸ್ಟು ಸ್ಟವ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಕೌಂಟರ್ ಟಾಪು ಮತ್ತು ವಾಲ್ಸ್ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗುತ್ತೆ. ನೋಡಿ ಇವಾಗ ಸ್ಟವ್ ಕ್ಲೀನ್ ಆಗಿದೆ. ನೋಡಿ ಒಂದು ಲಿಕ್ವಿಡ್ ನಾನು ಮಾಡಿ ಇಟ್ಕೊಂಡಿದ್ದೀನಿ, ಈ ಲಿಕ್ವಿಡ್ನ ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಈ ಲಿಕ್ವಿಡಿಂದ ಹಿಂದೆ ಎಣ್ಣೆ ಎಲ್ಲ ಸಿಡಿದು ಮತ್ತು ಮಸಾಲೆ ಐಟಮ್ ಎಲ್ಲ ಎಗರಿರುತ್ತಲ್ವ, ಅದನ್ನೆಲ್ಲ ಸ್ಪ್ರೆಡ್ ಸ್ಪ್ರೇ ಸಹಾಯದಿಂದ ನೀಟಾಗಿ ನಾನು ತೊಳೆ ಒರೆಸ್ಕೊತಾ ಇದ್ದೀನಿ. ನೋಡಿ ಈ ಥರ ಆ ಸೈಡಲ್ಲೂ ಅಷ್ಟೇ ಫ್ರೆಂಡ್ಸ್, ನೀಟಾಗಿ ಎಲ್ಲ ಕಡೆ ಇರುತ್ತೆ ಜಿಡ್ಡು. ನೈಟಲ್ಲಿ ನಾವು ಅದೇ ಅವತ್ತಿಂದ ಅವತ್ತೇ ಮಾಡ್ಕೊಳೋದ್ರಿಂದ ಕಿಚನ್ ತುಂಬಾ ನೀಟಾಗಿರುತ್ತೆ, ಹಾಗೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಯಾರೇ ಬಂದ್ರೂ ನೀಟಾಗಿ ಕಾಣಿಸುತ್ತೆ ಕಿಚನ್ ಫ್ರೆಂಡ್ಸ್. ನೋಡಿ ಹಾಗೆ ಸ್ಟವ್ ಕೆಳಗಡೆನೂ ನಾನು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಸ್ಕ್ರಬ್ಬರಿಂದ ಕ್ಲೀನ್ ಮಾಡ್ಕೊಳ್ಳಿ, ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು, ಲಿಕ್ವಿಡ್ಡು ಮನೇಲಿ ಮತ್ತು ಸೋಪು ಯಾವುದಿದ್ರೆ ಅದು ಓಕೆ. ನಾನು ಮನೆಯಲ್ಲಿ ಪಾತ್ರೆ ತೊಳೆಯುವಂಥ ಲಿಕ್ವಿಡ್ನೇ ಹಾಕ್ಕೊಂಡು ನಾನು ಒಂದು ಸಾರಿ ನೋಡಿ ಈ ಥರ ಒರೆಸ್ಕೊಂಡ್ಬಿಡ್ತೀನಿ ನೈಟಲ್ಲಿ. ಸ್ಕ್ರಬ್ಬರ್ನಲ್ಲೇ ಉಜ್ಕೊಂಬಿಟ್ಟು ಮತ್ತೆ ಒಂದು ತ್ಯಾವ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಡ್ಬೇಕು ಫ್ರೆಂಡ್ಸ್.
ಈ ಥರ ಒರೆಸ್ಕೊಳೋದ್ರಿಂದ, ಈ ಥರ ನಾವು ಸ್ಕ್ರಬ್ಬರಿಂದ ಉಜ್ಕೊಳೋದ್ರಿಂದ ಜಿಡ್ಡು ಏನೇ ಇದ್ರೂ ನೀಟಾಗಿ ಬಂದುಬಿಡುತ್ತೆ. ನಾವು ಬರೀ ಬಟ್ಟೆಯಲ್ಲಿ ಒರೆಸೋದ್ರಿಂದ ಅದು ಒಂಥರ ಜಿಡ್ಡು ಜಿಡ್ಡು ಹಂಗೆ ಇರುತ್ತೆ ಫ್ರೆಂಡ್ಸ್, ನೀಟಾಗಿ ಹೋಗಲ್ಲ. ಅದಕ್ಕೋಸ್ಕರ ಫಸ್ಟು ನಾನು ಸ್ಕ್ರಬ್ಬರಲ್ಲಿ ಈ ಥರ ಉಜ್ಕೊಂಡು ಆಮೇಲೆ ಒಂದು ಬಟ್ಟೆ ತೊಗೊಂಡು ಮತ್ತೆ ಡ್ರೈ ಕ್ಲಾತಿಂದ ಒರೆಸ್ಕೊತೀನಿ. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿದೆ ಅಂತ.
ಅದೇ ರೀತಿ ಪಕ್ಕದಲ್ಲಿರುವಂಥ ಅಕ್ಕಿ ಬಾಕ್ಸು ಅದನ್ನು ಅದೇ ರೀತಿ ಒರೆಸ್ಕೊತಾ ಇದ್ದೀನಿ ನೀಟಾಗಿ. ಮತ್ತು ಸಿಂಕಿಗೆ ಹಾಕಿರೋ ಪಾತ್ರೆಗಳ್ನೆಲ್ಲ ವಾಶ್ ಮಾಡಿ ಇಟ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಮಾಡೋದ್ರಿಂದ ಟೈಮ್ ನೈಟಲ್ಲಿ ನಾವೆಲ್ಲ ಕೆಲಸ ಮುಗಿಸಿ ಮಲಗೋದ್ರಿಂದ ನಮಗೆ ತುಂಬಾ ಬೆಳಗ್ಗೆ ಫ್ರೆಶ್ ಮೂಡಿರುತ್ತೆ. ನೋಡಿ, ಇವಾಗ ಎಲ್ಲ ತೊಳೆದ್ಬಿಟ್ಟು ಬೋರ್ಲ್ ಹಾಕಬೇಕು ಪಾತ್ರೆಗಳು, ಅದರಲ್ಲಿರೋ ನೀರೆಲ್ಲ ಸ್ಟ್ರೈನ್ ಆಗುತ್ತೆ. ನೋಡಿ, ಕೆಳಗಡೆ ಈ ಥರ ನೀರಾಗಿರುತ್ತಲ್ವ, ಫಸ್ಟು ನಾನು ಕ್ಲಾತಲ್ಲಿ ಒರೆಸ್ಕೊತಾ ಇದ್ದೀನಿ. ಒರೆಸ್ಕೊಂಬಿಟ್ಟು ನಾನು ಪ್ಲಾಸ್ಟಿಕ್ ಕವರ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ಥರ ಹಾಕೋದ್ರಿಂದ ಮೇಲೆ ಲೀಕ್ ಆಗೋ ನೀರು ಕೆಳಗಡೆ ಬೀಳೋಲ್ಲ, ಕವರು ಬಟ್ಟೆ ಫುಲ್ ಎಳ್ಕೊಳ್ಳುತ್ತೆ. ಒಂದು ಕಾಟನ್ ಬಟ್ಟೆ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಈ ಥರ ಬ ಪಾತ್ರೆ ಇಕ್ಕಿರೋವಂಥ ಬಾಸ್ಕೆಟ್ನ ಇಕ್ಕಿದ್ದೀನಿ. ಆಮೇಲೆ ನೋಡಿ, ಅದೇ ರೀತಿ ಸಿಂಕ್ ಹತ್ರ ಮತ್ತು ಆ ಟ್ಯಾಪ್ ಎಲ್ಲ ನೀಟಾಗಿ ಅದೇ ಸಬ್ ಸ್ಕ್ರಬ್ಬರಿಂದ ನಾನು ವಾಶ್ ಮಾಡ್ಕೊತಾ ಇದ್ದೀನಿ. ಈ ಥರ ಮಾಡ್ಕೊಂಬಿಟ್ರೆ ವೈಟ್ ವೈಟ್ ಪ್ಯಾಚಸ್ ಎಲ್ಲ ಆಗೋಲ್ಲ. ಸ್ಕ್ರಬ್ಬರ್ದು ಬಟ್ಲು ಸಮೇತ ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡ್ಬಿಡಬೇಕು ನೈಟು. ಈ ಥರ ಮಾಡೋದ್ರಿಂದ ಅದರಲ್ಲಿರೋ ಬ್ಯಾಕ್ಟೀರಿಯಾ ಎಲ್ಲ ಫಾರ್ಮ್ ಆಗೋಲ್ಲ ನೈಟಲ್ಲಿ. ಸ್ಕ್ರಬ್ಬರು ಮತ್ತು ಆ ಬಟ್ಲು ಎರಡೂ ವಾಶ್ ಮಾಡಿ ಇಟ್ಕೊಂಡು ಮತ್ತು ಗೋಡೆಗಳೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಮೂತಾಗಿರೋ ಬಟ್ಟೆ ಒಂದು ಕಿಚನ್ ಟವಲಿಂದ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡಿ, ಅದನ್ನು ನಾನು ಕ್ಲಾತ್ ಒಣಗಾಕ್ಬಿಟ್ಟು ನೈಟು ಇದು ಸಿಂಕು ಡ್ರೈ ಆಗಾಕೆ ಬಿಟ್ಬಿಡಬೇಕು ಒಂದು ಹಾಫ್ ಆನ್ ಅವರು ಫ್ರೆಂಡ್ಸ್. ನೋಡಿ, ಡ್ರೈ ಆಗಿರೋ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ ಸಿಂಕೆಲ್ಲ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಸೋಡಾ ಮತ್ತು ಬಿಸಿನೀರು ಹಾಕೋದಿದೆ, ಅದಕ್ಕೋಸ್ಕರ ನಾನು ವಾಶ್ ಮಾಡಿಕೊಂಡು ಡ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಯೂಸ್ ಮಾಡಿರುವಂಥ ಸಾಸಿವೆ ಜೀರಿಗೆ ಎಲ್ಲ ಬ ಒಗ್ಗರಣೆಗೆಲ್ಲ ಎತ್ಕೊತಾ ಇರ್ತೀವಲ್ಲ, ಅದನ್ನು ಅವಾಗಿಂದ ಅವಾಗೇ ನಾವು ಕ್ಲೀನ್ ಮಾಡ್ಕೊಂಬಿಡಬೇಕು. ಒಂದು ಲಿಕ್ವಿಡ್ನ ವಿಮ್ ಲಿಕ್ವಿಡ್ ಆಗಲಿ, ಇಲ್ಲಾಂದರೆ ನಮ್ಮ ಮನೆಯಲ್ಲಿ ಯಾವುದು ನಾವು ಯೂಸ್ ಮಾಡ್ತೀವೋ ಅದನ್ನು ಸ್ವಲ್ಪ ಕ್ಲಾತ್ಗೆ ಹಚ್ಕೊಂಡು ಸ್ಪ್ರೇ ಮಾಡಿಕೊಂಡು ಈ ಥರ ಕಾಟನ್ ಬಟ್ಟೆಯಿಂದ ಒರೆಸ್ಕೊಂಬಿಟ್ರೆ ಅವತ್ತಿಂದ ಅವತ್ತು ನೀಟಾಗಿರುತ್ತೆ. ಬಾಕ್ಸ್ಗಳೆಲ್ಲ ಗಲೀಜಾಗಲ್ಲ ಫ್ರೆಂಡ್ಸ್, ನೋಡೋಕ್ಕೂ ನೀಟಾಗಿ ಕಾಣಿಸ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ನಾನೆಲ್ಲ ವಾಶ್ ಮಾಡಿಟ್ಕೊಂಡೆ. ನೋಡಿ, ಸ್ಟವ್ ಮೇಲೆ ಸ್ವಲ್ಪ ಬಿಸಿನೀರು ಕಾಯಿಸಿಟ್ಕೊಂಡಿದ್ದೀನಿ.
ಅದು ಫಿಲ್ಟ್ರದ್ದು ನೀರು ಫ್ರೆಂಡ್ಸ್, ಇನ್ನೇನು ಲೀಕ್ ಆಗ್ತಾ ಇರೋದಲ್ಲ, ಫಿಲ್ಟ್ರ್ ನೀರು ಬರ್ತಾಯಿದೆ, ವೇಸ್ಟ್ ನೀರು. ನೋಡಿ, ಸ್ವಲ್ಪ ಒಂದು ಎರಡು ಚಮಚದಷ್ಟು ಸೋಡಾ ಹಾಕ್ಕೊಂಡು, ಅಡುಗೆ ಸೋಡಾ ಹಾಕ್ಕೊಂಡು ಬಿಸಿನೀರನ್ನ ಅದಕ್ಕೆ ಸಿಂಕಿಗೆ ಹಾಕ್ಬಿಡಬೇಕು. ಈ ಥರ ಮಾಡೋದ್ರಿಂದ ಏನಾದರೂ ಸಿಂಕ್ ಪೈಪ್ ಸಿಂಕ್ ಪೈಪಲ್ಲಿ ಗಲೀಜು ಮತ್ತು ಸ್ಮೆಲ್ಲೆಲ್ಲ ಇದ್ದರೆ ನೀಟಾಗಿ ಹೊರ್ಟೋಗುತ್ತೆ ಅಂತ. ಮತ್ತು ಇವಾಗ ಕಸ ಗುಡಿಸ್ಕೊತಾ ಇದ್ದೀನಿ. ಕಿಚನ್ನಲ್ಲಿ ನೀಟಾಗಿ ಕಸ ಎಲ್ಲ ಗುಡಿಸ್ಕೊಂಡ್ಬಿಟ್ಟು ಎತ್ತಾಕ್ಕೊಂಬಿಡ್ಬೇಕು. ನೈಟು ಮೂಲೆಗೆಲ್ಲ ಸಂದಿಗಳಿಗೆಲ್ಲ ಕೆಲವ್ರು ಗುಡಿಸಿಕ್ತಾರೆ, ಆ ಥರ ಎಲ್ಲ ಸಿ ಕಿಚನ್ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಹೆಚ್ಚು ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಡಸ್ಟ್ಬಿನ್ಗೆ ಹಾಕ್ಕೊಂಬಿಡಬೇಕು. ಹಾಗೆ ಫ್ರಿಜ್ನೂ ಹಾಗೆ ನಾನು ಒಂದು ಬಟ್ಟೆಯಿಂದ ವಾಶ್ ಮಾಡ್ಕೊತಾ ಇದ್ದೀನಿ. ಕ್ಲೀನಾಗಿ ಒರೆಸ್ಕೊಂಬಿಟ್ರೆ ನೈಟು ಧೂಳೆಲ್ಲ ಬಿದ್ದಿರುತ್ತಲ್ಲ ಫ್ರೆಂಡ್ಸ್, ಅದೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ತಾ ಇದ್ದೀನಿ. ಹಾಗೆ ಮೇಲೆ ಎಲ್ಲ ಒರೆಸ್ಕೊಂಡು ನಾನು ನೀಟಾಗಿ ಅದನ್ನು ಸೆಟ್ ಮಾಡಿಕೊಂಡೆ. ಅದೇ ರೀತಿ ಕಬೋರ್ಡ್ನೂ ಅಷ್ಟೇ ಫ್ರೆಂಡ್ಸ್, ನಾವು ಹಬ್ಬ ಏನಾದರೂ ಇದ್ದಾಗ ಕ್ಲೀನ್ ಮಾಡುವಾಗ ತುಂಬಾ ಜಿಡ್ಡಾಗಿರುತ್ತೆ, ತುಂಬಾ ಕಷ್ಟಪಡಬೇಕಾಗುತ್ತೆ ಆವಾಗ ನಾವು ಕ್ಲೀನ್ ಮಾಡ್ಕೊಳಕ್ಕೆ. ನೋಡಿ, ಅವತ್ತಿಂದ ಅವತ್ತು ನಾವು ಈ ಥರ ಒಂದು ಸ್ಪ್ರೇ ಇಟ್ಕೊಂಡು ನೀಟಾಗಿ ವಾಶ್ ಮಾಡ್ಕೊಂಬಿಟ್ರೆ ನೀಟಾಗಿರುತ್ತೆ ಕಬೋರ್ಡ್ಸ್, ಗಲೀಜು ಆಗಲ್ಲ, ಜಿಡ್ಡು ಆಗಲ್ಲ. ನೋಡಿ, ನಾನು ಇವಾಗ ಒಂದು ಈರುಳ್ಳಿನ ಅರ್ಧ ಭಾಗ ಕಟ್ ಮಾಡ್ಕೊಂಡಿದ್ದೀನಿ. ಇದು ಕರ್ಪೂರ ಫ್ರೆಂಡ್ಸ್, ಮನೇಲಿ ಪೂಜೆಗೆ ಬಳಸ್ತೀವಲ್ಲ ಆ ಕರ್ಪೂರ. ಇದು ಯೂಸ್ ಮಾಡೋದ್ರಿಂದ ಜಿರಳೆಗಳು ಮತ್ತು ಸಿಮ್ ಇರುವೆಗಳೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಸ್ಮೆಲ್ಗೋಸ್ಕರ ಸ್ವಲ್ಪ ಕಂಫರ್ಟ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೋಡಿ, ಸಿಂಕ್ಗೆಲ್ಲ ಈ ಥರ ಒಣಗಬೇಕು ಸಿಂಕು. ನಾನು ಸ್ವಲ್ಪ ಒಣಗಿಲ್ಲ, ನಿಮ್ಗೆ ತೋರ್ಸೋಕ್ಕೋಸ್ಕರ ಹಂಗೆ ಹಚ್ತಾ ಇದ್ದೀನಿ. ಡ್ರೈ ಬಟ್ಟೆಯಲ್ಲಿ ಒರೆಸ್ದೆ, ಆದ್ರೂ ಸ್ವಲ್ಪ ಫಿಲ್ಟರ್ ನೀರು ಲೀಕ್ ಆಗ್ತಾಯಿದ್ದಕ್ಕೆ ಆ ಥರ ನೀರು ಇದೆ ಅಷ್ಟೇ. ನೋಡಿ, ಈ ಥರ ಉಜ್ಕೊಂಡ್ಬಿಟ್ಟು ಈರುಳ್ಳಿನ ಹೋಲ್ಸ್ ಹತ್ರ ಹಂಗೆ ಬಿಟ್ಬಿಡಬೇಕು ನೈಟೆಲ್ಲ. ಈ ಥರ ಬಿಡೋದ್ರಿಂದ ನೈಟಲ್ಲಿ ಇರುವೆ ಮತ್ತು ಜಿರಳೆಗಳು ಬರದೇ ಇರುತ್ತೆ ಫ್ರೆಂಡ್ಸ್ ಆ ಸ್ಮೆಲ್ಗೆ. ಹಾಗೆ ಕಂಫರ್ಟ್ ಆಗಿರೋದ್ರಿಂದ ಮನೆಯೆಲ್ಲ ಸ್ಮೆಲ್, ಕಿಚನ್ನು ಸ್ಮೆಲ್ ಗಮ್ ಅಂತ ಇರುತ್ತೆ. ನೋಡ್ತಾ ಇರ್ಬೋದು ಕಿಚನೆಲ್ಲ ಇವಾಗ ಕ್ಲೀನ್ ಮಾಡಿ ನಿಮಗೆ ನೈಟು ಈ ಥರ ನಾನು ಮಾಡಿಬಿಟ್ಟೆ ಮಲ್ಕೊಳೋದು ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂತ. ಬೆಳಗ್ಗೆ ನಾವು ಎದ್ದಿದ ತಕ್ಷಣ ಅಯ್ಯೋ ಪಾತ್ರೆಗಳಿದೆಯಪ್ಪ, ಪಾತ್ರೆ ತೊಳಿಬೇಕು, ಅವು ಕ್ಲೀನ್ ಮಾಡಬೇಕು ಅನ್ನೋ ಟೆನ್ಷನ್ ಇರಲ್ಲ. ನೈಟ್ ಮಲಗೋವಾಗ ಒಂದು ಹತ್ತು ನಿಮಿಷ, ಒಂದು ಹದಿನೈದು ನಿಮಿಷ ನಾವು ಇದಕ್ಕೆ ಅಂತ ಸ್ವಲ್ಪ ಟೈಮ್ ಕೊಟ್ಬಿಟ್ರೆ ಒಂದು ಟ್ವೆಂಟಿ ಮಿನಿಟ್ಸು ಆರಾಮಾಗಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾವು ಆರಾಮಾಗಿ ಮಲ್ಕೊಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಏನೋ ಯೂಸ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ನಿಮ್ಮ ಫ್ಯಾಮಿಲಿಗೂ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡೋಕ್ಕೆ ನಿಮ್ಮ ಪ್ರೋತ್ಸಾಹ ತುಂಬಾ ಮುಖ್ಯ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. Thank you.